ಹಾಯ್ ಗೈಸ್, ಮತ್ತೊಂದು ವಿಡಿಯೋ, ಮತ್ತೆ ನನ್ನ ಚಾನಲಿಗೆ ಸ್ವಾಗತ. ಇವತ್ತು ಫಸ್ಟ್ ಟೈಮ್ ಒಂದು ಮೂವಿ ರಿವ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕಾಂತಾರ ಚಾಪ್ಟರ್ ಒನ್ ಮೂವಿಗೆ ಹೋಗಿದ್ವಿ ಗೈಸ್. ಅದೊಂದು ದಂತಕಥೆನೇ ಅಂತ ಹೇಳ್ಬೋದು. ನಾವು ಕಾಂತಾರ ಏನು ನೋಡಿದ್ವೋ, ಕಾಂತಾರ ಒನ್ ಅದಕ್ಕೂ ನೂರರಷ್ಟು ನೆಕ್ಸ್ಟ್ ಲೆವೆಲ್ ಮಾಡಿದ್ದಾರೆ ರಿಷಬ್ ಶೆಟ್ಟಿ ಅವರು. ಸ್ಪಾಯ್ಲರ್ಸ್ ಗೀಲರ್ಸ್ ಅಂತೆಲ್ಲ ಅನ್ನೋಕ್ಕಾಗಲ್ಲ. ಮೂವಿ ರಿಲೀಸ್ ಆಗಿ ಆಲ್ರೆಡಿ ಇವತ್ತು ನಾನು ನೋಡ್ಕೊಂಬಂದಿದ್ದು ಮೂರು ಎರಡು ದಿನದಿಂದ, ಇವತ್ತು ರಿವ್ಯೂ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಲೆವೆಲ್ ಮೂವಿ ಅಂತ ಹೇಳ್ಬೋದು. ಒಂದು ಮೂರು ಸೀನ್ ಇದೆ. ಮೂರು ಸೀನ್ ನೋಡೋಕ್ಕೋಸ್ಕರನಾದ್ರು ನೀವು ಮೂವಿಗೆ ಹೋಗಲೇಬೇಕು. ಎರಡು ಅವರ್ ನಲ್ವತ್ತಾರು ನಿಮಿಷನೂ ರನ್ ಟೈಮ್ ಇತ್ತು. ನಾನು ನೋಡಿದೆ ಮೊನ್ನೆ, ಗೂಗಲಲ್ಲಿ ನೋಡಿದೆ ಗೊತ್ತಾಯಿತು. Two hours forty six minutes run time ಮೂವಿದು. ಅದರಲ್ಲಿ ಒಂದು twenty two twenty three minutes ಇದೆ ಅದೊಂದು ಕೆಲವೊಂದು ಸೀನ್. ಆ ಮೂರು ಸೀನ್ ನೋಡೋಕ್ಕಾದ್ರೆ ನೀವು ಮೂವಿಗೆ ಹೋಗಲೇಬೇಕು ಗೈಸ್. ನೆಕ್ಸ್ಟ್ ಲೆವೆಲ್ ಇದೆ ಮೂವಿ. ಆಮೇಲೆ ಏನು ಸ್ಕ್ರೀನ್ ಪ್ಲೇ ಆಗಿರಲಿ, ಡಿ ಒ ಪಿ ಅಶೋಕ್ ಏನಂತ ಅಲ್ಲ ಕಶ್ಯಪ್ ಅವ್ರ ಕಶ್ಯಪ್ ಅವ್ರದ್ದು ಇದು ಡಿ ಒ ಪಿ ಆಗಿರಲಿ, ಆಮೇಲೆ ಅಜನೀಶ್ ಅವ್ರ ಮ್ಯೂಸಿಕ್ ಆಗಲಿ, ಆ ಬ್ರಹ್ಮ ಕಳಸ ಸಾಂಗ್ ಅಂತೂ ನೆಕ್ಸ್ಟ್ ಲೆವೆಲ್ ಸಾಂಗ್. ಅದಂತೂ ಲೂಪ್ ಆಗಿಬಿಟ್ಟಿದೆ ನನ್ನ ಪ್ಲೇಲಿಸ್ಟಲ್ಲಿ. ದಿನಕ್ಕೊಂದು ಇಪ್ಪತ್ತು ಸಲ ಸಾಂಗ್ ಕೇಳ್ತಾ ಇದ್ದೀನಿ ಅಂತ. ಆಮೇಲೆ ರುಕ್ಮಿಣಿ ಅವ್ರ ಆ್ಯಕ್ಟಿಂಗ್ ಮಾತ್ರ ಅಲ್ಟಿಮೇಟ್. ಹುಡುಗಿರ್ ನಂಬಾರ್ದು ಅನ್ನೋಕೆ ಇನ್ನೊಂದು ಸಾಕ್ಷಿ ರುಕ್ಮಿಣಿ ವಸಂತ್. ನಾವು ಫಸ್ಟು ಮೂವಿಲಿ ನೋಡಿ ಪುಟ್ಟಿ ಪುಟ್ಟಿ ನೆಕ್ಸ್ಟ್ ಲೆವೆಲ್ ಪುಟ್ಟಿ ಲವ್ ಅಂದ್ಕೊಂಡಿದ್ವಿ. ಈ ಮೂವಿಲಿ ಅದೇ ಪುಟ್ಟಿ psych acting, like Rukmini Vasanth psych acting ಇದರಲ್ಲಿ. ಆಮೇಲೆ ಶೆಟ್ರು ಬಗ್ಗೆ ಹೇಳಕ್ಕೆ ಮಾತೇ ಇಲ್ಲ. ಆ್ಯಕ್ಟಿಂಗ್ ಅನ್ನೋಕ್ಕಿಂತ ಅವ್ರ ಮೈ ಮೇಲೆ ದೈವನೇ ಬರುತ್ತೋ ಏನೋ ಗೊತ್ತಿಲ್ಲ, ಆ್ಯಕ್ಟಿಂಗ್ ಮಾಡ್ತಾ ಪಾಪ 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 ನೆಕ್ಸ್ಟ್ ಲೆವೆಲ್. ಗುಳಿಗನ್ ನೆಕ್ಸ್ಟ್ ಗುಳಿಗನ್ ಬೇರೆ ಬೇರೆ ಅವತಾರಗಳು ತೋರಿಸಿದ್ದಾರೆ ಮೂವಿಲಿ. ಆಮೇಲೆ ಇನ್ನೂ ಬೇರೆನೇ ಲೆವೆಲ್ ಅದು. ಅದು ಹೇಳೋದಲ್ಲ, ಅದು ಹೋಗಿ ಥಿಯೇಟ್ರಲ್ಲೇ ಫೀಲ್ ಮಾಡಬೇಕು ಮೂವಿನ. Next level movie. ಆಮೇಲೆ ಇನ್ನೂ ಒಂದು ಪಾರ್ಟ್ ಬರುತ್ತಂತೆ. ನಮಗೆ ನನಗೆ ಗೊತ್ತಾಗಿದ್ದು ಕಾಂತಾರ ಏನಂತ ಅಂದರೆ, ನಾವು ಫಸ್ಟ್ ನೋಡಿದ್ದು ಈಗಿನ ಕಾಲದ್ದು. ಈಗ ಅಂದರೆ ಫಸ್ಟ್ ನಾವು ಕಾಂತಾರ ನೋಡಿದ್ದು ಈಗಿನ ಕಾಲದಲ್ಲಿ ಏನು ಕಾಡು ಮತ್ತು ಜನದ್ದು ಮದ್ ಕಾಡಿಗೋಸ್ಕರ ಜನಗಳ ಮಧ್ಯ ನಡೆದಿದ್ದ ಯುದ್ಧ ನೋಡಿದ್ವಿ. ಇವಾಗ ನೋಡಿದ್ದು ಕದಂಬರ ಕಾಲದ ಯುದ್ಧ. ಕದಂಬರ ಕಾಲದಿಂದ ಯಾವ ರೀತಿ ಆ ಜನಾಂಗದವರಿಗೆ ಕಷ್ಟ ಕೊಟ್ಟರು, ಯಾವ ರೀತಿ ಮೋಸ ಮಾಡಿದ್ರು ಅಂತ ಈಗಿಂದು ಈಗ ಕಾಂತಾರ ಚಾಪ್ಟರ್ ಒನ್ನಲ್ಲಿ ನೋಡಿದ್ದು. ಕಾಂತಾರ ಅಧ್ಯಾಯ ಎರಡು ಟೋಟಲ್ ಫೈನಲ್ ಕನ್ಕ್ಲೂಷನ್ ಅನಿಸುತ್ತೆ ಏನಿದೆ ಅದರಲ್ಲಿ ಅಂತ ಗೆಸ್ಸು ಮಾಡೋಕ್ಕೂ ಕಷ್ಟ ನಿಮಗೆ. ಆ ಥರದೊಂದು ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ ರಿಷಬ್ ಶೆಟ್ರು ಇದರಲ್ಲಿ. ಅವ್ರ ಆ್ಯಕ್ಟಿಂಗ್ ಮಾತ್ರ next level. Acting, editing, movies ತೋರಿಸಿರೋ ರೀತಿ ಇಮ್ಯಾಜಿನೇ ಮಾಡೋಕ್ಕಾಗಲ್ಲ. ಅದೆಲ್ಲ ಫುಲ್ ಕರ್ನಾಟಕದಲ್ಲಿ ಶೂಟ್ ಮಾಡಿದ್ದಾರೆ ಅಂತ ಅಂದರೆ ನೀವು ನಂಬೋದೇ ಇಲ್ಲ, ಅಂತಂಥ ಲೊಕೇಶನ್ ಇದೆ ನಮ್ಮ ಕರ್ನಾಟಕದಲ್ಲಿ ಅಂತ ಅಂದರೆ. ಕುಂದಾಪುರನ ಒಂದು ದೊಡ್ಡದಾಗಿ ಪ್ರಿಪೇರ್ ಮಾಡಿದ್ದಾರೆ, ದೊಡ್ಡದಾಗಿ ರೆಡಿ ಮಾಡಿದ್ದಾರೆ, ಸೆಟ್ಟೇ ಭಯಂಕರವಾಗಿದೆ. ಆಮೇಲೆ ತಲೆ ಓಡಿಸಿರೋ ರೀತಿ, ಕೆಲವೊಂದು ಸೀನ್ ನೋಡಿದ್ರೆ ಬಾಹುಬಲಿ ನೋಡ್ದಂಗೆ ಅನಿಸುತ್ತೆ. ಒಂದು ಯುದ್ಧದ ಒಂದು ಸೀಕ್ವೆನ್ಸ್ ಇದೆ, ಆ ಸೀಕ್ವೆನ್ಸ್ ನೋಡಿದ್ರೆ ಬಾಹುಬಲಿದು ಆ ಬಾಣಗಳು ಹೊಡೆಯೋ ಸೀನೆಲ್ಲ ನೋಡಿದ್ರೆ ಅದೊಂದು ಅನಿಸುತ್ತೆ. ಅದು ಬಿಟ್ಟರೆ ಒಂದು ಎರಡು ಸೀನಲ್ಲಿ ಸೈಕಾಗುತ್ತೆ. ಅದು ಆ ಮಹಾರಾಜನ ತಲೆಯಲ್ಲಿ ಒಂದು ಕನಸು ಬರುತ್ತೆ, ಈ ರಿಷಬ್ ಶೆಟ್ಟಿಗೆ ಒಂದು ಕನಸು ಬೀಳುತ್ತೆ. ಅಲ್ಲಿ ಗ್ಯಾಪಲ್ಲಿ ಮಾಯಾಗಾರ ಅಂತ ಒಂದು ಕ್ಯಾರೆಕ್ಟರ್ ಇದೆ, ಆ ಕ್ಯಾರೆಕ್ಟರ್ ಮಾತ್ರ ಸೈಕು. ನನಗೆ ಅನ್ಸಿದ ಮಟ್ಟಿಗೆ ಅದು ರಿಷಬ್ ಶೆಟ್ರು ರಿಷಬ್ ಶೆಟ್ರು ಆ್ಯಕ್ಟ್ ಮಾಡಿದ್ದಾರೆ ಅಂತ ನಾನು ಅಂದ್ಕೊಂಡಿರೋದು. ಬಟ್ ಆ್ಯಕ್ಟಿಂಗ್ ವೈಸ್ ಬರೀ ಅದೊಂದು ಮಾತ್ರ ಹೇಳೋಕ್ಕೆ ಸಾಧ್ಯ, ಆ್ಯಕ್ಟಿಂಗ್ ಮಾತ್ರ ಮಸ್ತಾಗಿದೆ, ಸೈಕ್ ಸೈಕ್ ಸೈಕಾಗಿದೆ ಇದು ಮೂವಿ ಅಂತ ಅನ್ಬೋದು ಅಷ್ಟೇ, ಬೇರೆ ಏನಿಲ್ಲ ಇದು. ಬೇರೆ ಏನು ಎಕ್ಸ್ಪ್ಲೈನ್ ಮಾಡೋಕ್ಕೆ ವರ್ಡ್ಸೇ ಇಲ್ಲ ನನ್ನ ಬಾಯಲ್ಲಿ. ಆಮೇಲೆ ಈ ಟೈಮಲ್ಲಿ ರಾಕೇಶ್ ರಾಕೇಶ್ ಪೂಜಾರಿ ನೆನೆಸ್ಕೋಬೇಕು, ಅವರು ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ, ಇರಬೇಕಿತ್ತು ಆ ಮನುಷ್ಯ, ಒಳ್ಳೆ ಕಾಮಿಡಿಯನ್. ಕರ್ನಾಟಕದ ಒಂದು ಒಳ್ಳೆ ಆಸ್ತಿನ ಕಳ್ಕೊಂಡ್ವಿ ಅನ್ಸುತ್ತೆ ಈ ಮೂವಿ ನೋಡಿದಾಗ. ಬಟ್ ಫೈನಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಕಾಂತಾರನ ಪ್ರೈವಸಿ ಮಾಡದೆ ಏನೂ ಮಾಡದೆ ಥಿಯೇಟ್ರಿಗೆ ಹೋಗಿ ಫೀಲ್ ಮಾಡಬೇಕು, ಅದು ಫ್ಯಾಮಿಲಿ ಕರ್ಕೊಂಡೋಗಿ ಫೀಲ್ ಮಾಡಬೇಕು. ಕೊನೆ ಕ್ಷಣದಲ್ಲಿ ಶೂ ಬಿಟ್ಬಿಟ್ಟು ಕುತ್ಕೊಂಡ್ಬಿಟ್ಟಿದ್ದೆ ನಾನು, ಕೈ ಮುಕ್ಕೊಂಡು ಕೂತಿದ್ದೆ ಲಿಟ್ರಲಿ ಮೂವಿ ನೋಡ್ಬೇಕಾದ್ರೆ, ಕಣ್ಣಲ್ಲಿ ನೀರು ತುಂಬ್ಕೊಳ್ಳೋದೊಂದು ಬಾಕಿ. ಕೊನೆ ಒಂದು ಅರ್ಧ ಗಂಟೆ ಅಂತೂ ಮ್ಯಾಡ್ನೆಸ್ ಮ್ಯಾಡ್ನೆಸ್ ಓವರ್ ರೇಟ್. ಆ ರುಕ್ಮಿಣಿ ವಸಂತಿಗೆ ಒಂದು ಟ್ವಿಸ್ಟ್ ಕೊಡ್ತಾರೆ ಗಾಯ್ಸ್. ಆ ಮಾಂಟೇಜ್ ಶಾರ್ಟ್ಸ್ ಎಲ್ಲ ಹಾಕಿದ್ದಾರೆ ಅದರಲ್ಲಿ, ಅವಳದ್ದು ಏನೇನು ಬ್ಯಾಡ್ ವೈಬ್ಸ್ ಇತ್ತು ಅಂತ. Crazy crazy crazy. ರೇಟಿಂಗ್ ಕೊಡೋದಾದರೆ ಟೆನ್ಗೆ ಲೆವೆನ್ ಕೊಡ್ಬೋದು ಮೂವಿಗೆ. ಅಬ್ಬಬ್ಬಬ್ಬ, ಅದು ಈಗ ನೆನೆಸ್ಕೊಂಡ್ರು ಮೈ ಜುಮ್ ಅನ್ನುತ್ತೆ. ಇನ್ನೂ ಒಂದು ಹತ್ತು ಸಲ ನೋಡ್ಬೋದು ನಾವು ಥಿಯೇಟ್ರಿಗೆ ಹೋಗಿ, ಆ ಥರ ಮೂವಿ ಮಾಡಿದ್ದಾರೆ ಕಾಂತಾರನ. ನೆಕ್ಸ್ಟ್ ಲೆವೆಲ್ ಮೂವಿ, ಹೋಗಿ ಥಿಯೇಟ್ರಲ್ಲೇ ಮೂವಿ ನೋಡಿ ಫ್ಯಾಮಿಲಿ ಜೊತೆಗೆ. Worth. Kannada film industry next level ತೊಗೊಂಡೋಗಿದ್ದಾರೆ, worth. ಈ ಗ್ಯಾಪಲ್ಲಿ ಅದು ಯಾವುದೋ ಇನ್ನೊಂದು ನ್ಯೂಸ್ ನೋಡಿದೆ, ಆ ಟಾಕ್ಸಿಕ್ಕಿಂದ ಯಾವುದೋ ಒಂದು ಕ್ಲಿಪ್ಪಿಂಗ್ನ ಲೀಕ್ ಮಾಡಿದ್ದಾರೆ ಅಂತ. ಏನು ದರಿದ್ರ ನನ್ನ ಮಕ್ಕಳು ಇರ್ತಾರೆ ಅಂತ ಹೇಳಿದ್ರೆ, ಒಬ್ಬರು ಒಂದು ಮೂವಿಗೋಸ್ಕರ ಡಿಟರ್ಮಿನೇಷನ್ ಇಟ್ಟು ನಾಲ್ಕೈದು ವರ್ಷದಿಂದ ವರ್ಕ್ ಮಾಡ್ತಾರೆ ಅಂತಂದರೆ ಅದಕ್ಕೊಂದು ಅಷ್ಟು ಅದೇ ವ್ಯಾಲ್ಯೂ ಇರುತ್ತೆ. ಆ ವ್ಯಾಲ್ಯೂಗೆ ವ್ಯಾಲ್ಯೂ ಮಾಡ್ದಲೇ ಅಲ್ಲ, ಆ ವ್ಯಾಲ್ಯೂ ವ್ಯಾಲ್ಯೂ ಕೊಡ್ದಲೇ ಆ ವೀಡಿಯೋ ಲೀಕ್ ಮಾಡಿದವರಿಗೆಲ್ಲ ಏನೂ ಹೇಳೋಕ್ಕಾಗಲ್ಲ. ಮೂವಿ ಟೀಮ್ ಅವ್ರು ಯಾಕೆ ಇನ್ನೂ ಇದುವರೆಗೂ ಅದ್ರ ಬಗ್ಗೆ ಏನೂ ಮಾತಾಡಿಲ್ಲ, ಅದನ್ನು ಡಿಲೀಟ್ ಮಾಡ್ಸೋಕೆ ಟ್ರೈ ಮಾಡ್ತಿಲ್ಲ ಅಂತ ಒಂದು ಯೋಚನೆ ಮಾಡ್ತಾಯಿದ್ದೀನಿ.
ಪ್ರಶಾಂತ್ ನೀಲ್ ಸರ್, ಪ್ರಶಾಂತ್ ನೀಲ್ ಅಲ್ಲ, ಇದು ಗೀತಾ ಮೋಹನ್ ದಾಸ್ ಅವರು ಡೈರೆಕ್ಷನಲ್ಲಿ ಬರ್ತಿರೋ ಟಾಕ್ಸಿಕ್ ಮೂವಿ. ಟಾಕ್ಸಿಕ್ ಬಗ್ಗೆ ಆಮೇಲೆ ಮಾತಾಡೋಣ. ಕಾಂತಾರ ಮೂವಿನ ಥಿಯೇಟ್ರಲ್ಲಿ ಹೋಗಿ ನೋಡಿ. Next level movie, don't miss it guys.